ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು K L E Venudhwani ninety point four F M. ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಮಹಿಳೆಯರ ಆರೋಗ್ಯವೇ ಕುಟುಂಬದ ಸುಖ ಸಮೃದ್ಧಿಯ ಮೂಲ. ಸ್ವಸ್ಥ ನಾರಿ ಸಶಕ್ತ ಪರಿವಾರ ಈ ಅಭಿಯಾನದ ಮಹತ್ವದ ಕುರಿತು ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಇನ್ಚಾರ್ಜ್ ತಾಲೂಕು ಆರೋಗ್ಯ ಅಧಿಕಾರಿಗಳಾದಂತಹ ಡಾಕ್ಟರ್ ರಮೇಶ್ ಬಿ ದಂಡಗಿ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಇವಾಗ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಈ ಒಂದು ಅಭಿಯಾನದ ಕುರಿತು ಸ್ವಲ್ಪ ವಿವರವಾಗಿ ತಿಳಿಸೋದಾದ್ರೆ ಯಾವಾಗಿನಿಂದ ಪ್ರಾರಂಭವಾಯಿತು ಸರ್ ಈ ಒಂದು ಅಭಿಯಾನ?
ಮೊದಲನೇದಾಗಿ ಮೇಡಮ್, ಈ ಒಂದು ವೇಣುಧ್ವನಿ ಕೇಳಿ ಎಲ್ಲ ಕೇಳುಗರಿದ್ದಾರೆ, ಅವರಿಗೆ ಮುಂಚೆ ನನ್ನ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನಾಂಕವಾದ ಹದಿನೇಳದಿಂದ ಪ್ರಾರಂಭವಾದಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಹದಿನೇಳನೇ ತಾರೀಕು ಉದ್ಘಾಟನೆ ಆಗಿದೆ. ಇದು ಇದು ಎರಡನೇ ಅಕ್ಟೋಬರ್ವರೆಗೆ ಈ ನಡೆಯುವಂಥ ಕಾರ್ಯಕ್ರಮ ಇದು. ಸೊ ಈಗಾಗಲೇ ನಾವು ಬಹಳ ಹಂತಗಳಲ್ಲಿ ಈ ಒಂದು ಇನಾಗ್ರೇಷನ್ ಫಂಕ್ಷನ್ನ ಮಾಡಿದ್ದೀವಿ. ಇದ್ರ ಮುಖ್ಯ ಉದ್ದೇಶ ಏನಪ್ಪ ಅಂತಂತಂದರೆ, ನಮ್ಮ ಈ ಒಂದು ಭಾರತ ದೇಶದಲ್ಲಿ ಬಹಳಷ್ಟು ಕುಟುಂಬಗಳಿದ್ದಾವೆ, ಮನೆಗಳಿದ್ದಾವೆ. ಆ ಮನೆಗಳಲ್ಲಿರುವಂತಹ ಮಹಿಳೆಯರ ಒಂದು ಆರೋಗ್ಯದ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಮಹಿಳೆಯರ ಆರೋಗ್ಯ ಚೆನ್ನಾಗಿದ್ರೇ ಒಂದು ಕುಟುಂಬ ಚೆನ್ನಾಗಿರಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಒಂದು ಗ್ರಾಮ ಇರ್ಬೋದು, ಒಂದು ಶಹರ ಇರ್ಬೋದು, ಒಂದು ದೇಶ ಇರ್ಬೋದು, ಉನ್ನತ ಮಟ್ಟಕ್ಕೆ ಮುಟ್ಟಲಿಕ್ಕೆ ಈ ಒಂದು ಮಹಿಳೆಯರ ಆರೋಗ್ಯ ಬಹಳ ಬಹಳ ಒಂದು ಇಂಪಾರ್ಟೆಂಟ್ ಇದೆ. ಅದಕ್ಕಾಗಿ ಈ ಒಂದು ಹದಿನೈದು ದಿವಸಗಳ ಕಾರ್ಯಕ್ರಮದಲ್ಲಿ ದಿನಾಂತರವಾಗಿ ನಾವು ಒಂದೊಂದು ಒಂದೊಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಮುಖ್ಯವಾಗಿ ನಾವು ಏನಂತಂತಂದರೆ ಒಂದು ಮಹಿಳೆಯರ ಆರೋಗ್ಯ ತಪಾಸಣೆಗಳ ಬಗ್ಗೆ ನಾವು ಬಹಳಷ್ಟು ಗಮನ ಹರಿಸ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಏನು ನೋಡ್ತಾ ಇದ್ದೀವಪ್ಪ ಅಂತಂತಂದರೆ, ಈಗ ಮು ಈಗ ಬರುವಂತಹ ನಾವು ಕಾಲ್ಗಳಲ್ಲಿ ಏನು ನೋಡ್ತಾ ಇದ್ದೀವಿ, ಇಂಡಿವಿಜುವಲ್ ಅಂದರೆ ಸಿಂಗಲ್ ಫ್ಯಾಮಿಲಿಗಳನ್ನು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಬಹಳಷ್ಟು ಜನ ಏನಪ್ಪ ಅಂತಂದರೆ ಗಂಡ ಹೆಂಡತಿ ಮಗು ಅಷ್ಟೇ ಬೇಕಂತ ಇರುತ್ತೆ ಇಲ್ಲಿ. ಸೊ ಇಲ್ಲಿ ಅವ್ರಿಗೆ ಯಾರೂ ಕೌನ್ಸ್ಲಿಂಗ್ ಮಾಡೋರು ಯಾರು ಇರಲ್ಲ. ಎಸ್ಪೆಷಲಿ ರಿಗಾರ್ಡಿಂಗ್ ನ್ಯೂಟ್ರಿಷನ್ ಬಗ್ಗೆ ಇರ್ಬೋದು, ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕ ಆಹಾರದ ಬಗ್ಗೆ ಇರ್ಬೋದು, ಅದೇ ರೀತಿ ನಮ್ಮ ಮೆನ್ಸ್ಟ್ರುವಲ್ ಹೈಜೀನ್ ಬಗ್ಗೆ ಹೇಳೋದಿರ್ಬೋದು, ಅಥವಾ ಇನ್ನು ಬಹಳಷ್ಟು ಕಾರ ಈ ಸಂದರ್ಭಗಳಲ್ಲಿ ನಾವು ಅವ್ರಿಗೆ ಆರೋಗ್ಯ ಶಿಕ್ಷಣಗಳನ್ನು ನೀಡಲಿಕ್ಕೆ ನಮ್ಮಲ್ಲಿ ಪೇರೆಂಟ್ಸ್ಗಳನ್ನು ಸಹ ಜಾಸ್ತಿ ಇಲ್ಲ. ಅಂದರೆ ಅಜ್ಜಿ ಅನ್ಬೋದು, ಮುತ್ತಜ್ಜ ಇರ್ಬೋದು, ಯಾರಾದರೂ ಒಬ್ಬರು ಸಹಾಯ ಮಾಡೋರು ಅಲ್ಲಿ ಇರಲ್ಲ. ಸೊ ಅಂಥ ಎಲ್ಲ ಒಂದು ಅವಕಾಶಗಳಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಇದ್ರ ಮೂಲ ಉದ್ದೇಶ ಇರೋದೇನಪ್ಪ ಅಂತಂತಂದರೆ, ನಮ್ಮಲ್ಲಿ ಇರುವಂಥ ಎಲ್ಲ ಹೆಣ್ಣು ಮಕ್ಕಳೇನಿದ್ದಾರೆ, ಅದೇ ರೀತಿ ಸಣ್ಣ ಮಕ್ಕಳು ಇರ್ಬೋದು, ಹದಿ ಹರೆಯದವ್ರು ಇರ್ಬೋದು, ಇವರೆಲ್ಲರ ಒಂದು ಆರೋಗ್ಯ ತಪಾಸಣೆಯನ್ನು ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮದಡಿಯಲ್ಲಿ ಮಾಡ್ತಾಯಿದ್ದೀವಿ.
ಸರ್, ಈಗ ಈ ಒಂದು ಮಹಿಳೆಯ ಆರೋಗ್ಯ ಜೊತೆಗೆ ಸಶಕ್ತೀಕರಣ ಇವೆರಡನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗೋದು ಎಷ್ಟು ಮುಖ್ಯವಾಗುತ್ತೆ ಅಂತ?
ಮೇಡಮ್, ಇಲ್ಲಿ ಏನಿದೆಯಪ್ಪ ಅಂತಂತಂದರೆ ಮಹಿಳೆಯರ ಆರೋಗ್ಯ ಬಹಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ನಾವು ಇವಾಗಿನ ಒಂದು ಕಾಲದಲ್ಲಿ ನೋಡಬೇಕಪ್ಪ ಅಂತಂತಂದರೆ ಒಂದು ಹೆಣ್ಮಗಳಿಗೆ ಒಂದು ದಿವಸ ಇರ್ಬೋದು ಅಥವಾ ಒಂದು ವಾರ ಇರ್ಬೋದು, ಒಂದು ಹದಿನೈದು ದಿವಸ ಇರ್ಬೋದು, ಏನಾದರೂ ಒಂದು ಕಾಯಿಲೆ ಅಥವಾ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಪ್ಪ ಅಂತಂದರೆ ಆ ಮನೆಯನ್ನು ನಡೆಸ್ಬೇಕಂತಂದರೆ ಪೂರ್ತಿ ಉಲ್ಟಾ ಪುಲ್ಟಾ ಆಗಿಬಿಡುತ್ತೆ ಆ ಮನೆ. ಯಾವ ಥರ ಸ ಭಾಳಷ್ಟು ಸಂಕಷ್ಟಗಳು ಬರ್ತಾವಲ್ಲಿ. ಅದೇ ರೀತಿ ಹಂಗಿರಂಗಿಲ್ಲ. ಈಗ ಒಂದು ಪುರುಷರು ಇರ್ಬೋದು ಆ ಮನೆಯಲ್ಲಿ, ಅವರು ಒಂದು ವಾರ ಏನಾದರೂ ಒಂದು ಅಜಾರಿ ಬಿದ್ರಪ್ಪ ಅಂತಂದರೆ ಒಂದು ಹೆಣ್ಮಕ್ಳು ಮನೆಯನ್ನು ನಡೆಸ್ಕೊಂಡು ಹೋಗೋದನ್ನು ಅವ್ರ ಗುರ್ತನೂ ಆಗಲ್ಲ, ಯಾವ ಥರ ಮನೆ ನಡ್ಕೊಂಡು ಹೋಯ್ತು ಅಂತ. ಸೊ ಈ ಎಲ್ಲ ಒಂದು ಕಷ್ಟಗಳನ್ನು ನಾವೆಲ್ಲ ನೋಡಿದಾಗ ಹೆಣ್ಮಕ್ಳು ಎಷ್ಟು ಒಂದು ತಾಳ್ಮೆ, ಸಮಾಧಾನ ಇವು ಎಲ್ಲ ತೊಗೊಂಡು ಕೆಲಸವನ್ನು ಮಾ ಮನೆಯನ್ನು ನೀಗಿಸ್ತಿರ್ತಾರೋ. ಉದಾಹರಣೆಗೆ ಹೇಳಬೇಕಪ್ಪ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಹಿಡ್ಕೊಂಡು ಸಾಯಂಕಾಲ ಅಡುಗೆ ಮಾಡಿ ಮತ್ತೆ ಬ ಇರುವಂಥ ಪಾತ್ರೆಗಳನ್ನೆಲ್ಲನೂ ಒಗೆದು ಎಲ್ಲನೂ ಕ್ಲೀನ್ ಮಾಡಿ ಮತ್ತೆ ಬೆಳಗಿನವರೆಗೆ ಮತ್ತೆ ಅವರೇನೇ ಮಾಡಬೇಕಾಗಿರುತ್ತೆ ಕೆಲಸ. ಇಂಥ ಎಲ್ಲ ಸಂದರ್ಭದಲ್ಲಿ ಅವರ ಆರೋಗ್ಯದ ಕಡೆ ಗಮನ ಜಾಸ್ತಿ ಹರಿಸ್ತಿರಂಗಿಲ್ಲ. ಈಗ ಕೆಲವೊಂದು ಕಡೆ ಏನು ಇನ್ನೂ ಕೆಲವೊಂದು ಕಡೆ ಪ್ರಥಾ ಹೆಂಗಿದೆಯಪ್ಪ ಅಂತಂತಂದರೆ ಹೆಣ್ಮಕ್ಳು ಹೆಂಗಂತಂತಂದರೆ ಅಡುಗೆ ಮಾಡಿದ ಮೇಲೆ ಅವರು ತನ್ನ ಮಕ್ಕಳಿಗಿರ್ಬೋದು, ಗಂಡ ಊಟ ಮಾಡಬೇಕು, ಆಮೇಲೆ ಉಳಿದ ಮೇಲೆ ಏನಾದರೂ ಇರೋದನ್ನು ನಾನು ತಿನ್ನಬೇಕು, ಈ ಥರ ಒಂದು ಆಸೆ ಇರುತ್ತೆ. ಎಲ್ಲ ಹೆಣ್ಮಕ್ಳದ್ದು ಏನಪ್ಪ ಅಂತಂತಂದರೆ ನನ್ನ ಮಗ ಊಟ ಚೆನ್ನಾಗಿ ಮಾಡಿದಪ್ಪ ಅಂತಂದರೆ ನಾನು ಹೊಟ್ಟೆ ತುಂಬ್ದಂಗೆ ಅಂತಾರೆ ಅವರು. ಆದರೆ ಈ ಎಲ್ಲ ಸಂದರ್ಭದಲ್ಲಿ ಏನಾಗತ್ತಪ್ಪ ಅಂತಂದರೆ ಅವಳ ಒಂದು ವೈಯಕ್ತಿಕ ಒಂದು ಪೌಷ್ಟಿಕ ಆಹಾರದ ಕಡೆ ಗಮನ ಹರಿಸೋದು ಮಾಡೋಂಗಿಲ್ಲ ಅವರು. ಆವಾಗ ಅನೇಕ ಕಾಯಿಲೆಗಳಿಂದ ಅವರು ತುತ್ತಾಗ್ತಾರೆ. ಸೊ ಇದನ್ನೆಲ್ಲನನ್ನು ತಡೆಗಟ್ಟಲಿಕ್ಕೆ ಈ ಒಂದು ಒಂದು ಅಭಿಯಾನವನ್ನು ನಾವು ಮಾಡ್ತಾಯಿದ್ದೀವಿ. ಇದ್ರದ್ದು ಅನುಕೂಲ ಅಲ್ಲ ಮತ್ತು ಅದೇ ರೀತಿ ಲಾಭವನ್ನು ಎಲ್ಲ ಸಾರ್ವಜನಿಕರು ತೊಗೋಬೇಕಂತ ನಾವು ಹೇಳ್ತಾ ಇದ್ದೀವಿ ಮೇಡಮ್.
ಸರ್, ಅಭಿಯಾನವನ್ನು ಯಾವಾಗಿನಿಂದ ಪ್ರಾರಂಭ ಮಾಡಲಾಯಿತು ಅಂತ?
ಈ ಅಭಿಯಾನ ಮೇಡಮ್ ಹದಿನೇಳನೇ ತಾರೀಕಿಗೆ ಲಾಂಚ್ ಆಗಿದೆ. ಇವಾಗ ಎವ್ರಿ ಡೇ ಒಂದೊಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಉದಾಹರಣೆಗೆ ಹೇಳಬೇಕಂತಂತಂದರೆ ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಸೊ <clears throat> ಒಂದನೇ ದಿವಸ ಲಾಂಚ್ ಆಗಿದೆ ಈ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವು ತಾಯಂದಿರ ರಕ್ತಹೀನತೆ, ಯಾಕಂತಂದರೆ ರಕ್ತಹೀನತೆ ಏನಿದೆಯಪ್ಪ ಅಂತಂದರೆ ನಮ್ಮಲ್ಲಿ ಭಾರತ ದೇಶದಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ಇದು ನಮ್ಮಲ್ಲಿರುವಂಥ ಎಲ್ಲ ಯುವಕರಿರ್ಬೋದು ಅಥವಾ ಯುವತಿಯರು, ಯುವಕರಿಗಿಂತನೂ ಯುವತಿಯರಲ್ಲಿ, ಅದೇ ರೀತಿ ಹದಿಹರೆಯರವರಲ್ಲಿ, ಅದೇ ರೀತಿ ತಾಯಂದಿರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ಗಿಂತನೂ ಜಾಸ್ತಿ ಎನಿಮಿಯಾದಿಂದ ಬಳಲ್ತಾ ಇದ್ದಾರೆ. ಸೊ ಅದರಿಂದ ಅನೇಕ ಸಮಸ್ಯೆಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅದನ್ನು ತಡೆಗಟ್ಟಲಿಕ್ಕೆ ಈ ಒಂದು ನಾವು ಸ್ಕ್ರೀನಿಂಗನ್ನು ಮಾಡ್ತಾಯಿದ್ದೀವಿ, ಎನಿಮಿಯಾ ಸ್ಕ್ರೀನಿಂಗನ್ನು ಮಾಡ್ತಾಯಿದ್ದೀವಿ. ಭಾರತ ದೇಶದಲ್ಲಿ ಎನಿಮಿಯಾ ಮುಕ್ತ ಭಾರತ ಅಂಥೇಳಿ ಒಂದು ಮೋದಿಯವರ ಕನಸಿದು. ಸೊ ಭಾರತ ದೇಶದಿಂದ ಈ ಒಂದು ಎನಿಮಿಯಾನ ಪೂರ್ತಿ ತೆಗೆದು ಹಾಕಬೇಕಂತ ಹೇಳಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದರಲ್ಲಿ ಇದು ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ಅನೇಕ ಒಂದು ಅಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದ್ದಾವೆ. ಉದಾಹರಣೆಗೆ ಬಿ ಪಿ ಇರ್ಬೋದು ಅಥವಾ ಡಯಾಬಿಟಿಸ್ ಅಂದರೆ ನಾವೇನು ಹೇಳ್ತೀವಿ ಸಕ್ಕರೆ ಕಾಯಿಲೆ ಇರ್ಬೋದು. ಅದೇ ರೀತಿ ನಮ್ಮಲ್ಲಿ ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಗಂಟಲದ ಕ್ಯಾನ್ಸರ್ ಇರ್ಬೋದು. ಸೊ ಇಂಥವು ಅನೇಕ, ಅದೇ ರೀತಿ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು. ಸೊ ಇವು ಬಹಳಷ್ಟು ಹರಡ್ತಾ ಇದ್ದಾವೆ. ಇದ್ರ ಜೊತೆ ಜೊತೆಗೆ ಹೈಪರ್ ಟೆನ್ಷನ್ಗೆ ಸಂಬಂಧಪಟ್ಟಂತೆ ಸ್ಟ್ರೋಕ್ಸನ್ನು ಆಗ್ತಾ ಇದ್ದಾವೆ. ಅಂದರೆ ಪ್ಯಾರಲಸಿಸ್ ಅಂತೇನು ಹೇಳ್ತೀವಿ, ಅವು ಆಗ್ತಾ ಇದ್ದಾವೆ. ಅದೇ ರೀತಿ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇದ್ದಾವೆ. ಸೊ ಇದರಿಂದ ನಮ್ಮ ಯುವಜನ ಬಹಳ ಬೇಗ ಒಂದು ಸಾವನ್ನು ಅಪ್ತಾ ಇದ್ದೀವಿ. ಸೊ ಅದನ್ನು ಅದನ್ನು ತಡೆಗಟ್ಟಲಿಕ್ಕಿರ್ಬೋದು. ಅದೇ ರೀತಿ ಟಿ ಬಿ ಇರ್ಬೋದು. ಟಿ ಬಿ ಅಂದರೆ ಕ್ಷಯರೋಗ. ಕ್ಷಯರೋಗವನ್ನು ತಡೀಲಿಕ್ಕೆ ಯಾವ ಥರ ನಾವು ಕಾರ್ಯಗಳನ್ನು ಮಾಡಬೇಕು, ಅದ್ರ ಬಗ್ಗೆ ನಾನು ನಮ್ಮ ಭಾರತ ದೇಶದಲ್ಲಿ ಈ ಮುಂಚೆಗಿಂತ ನಾನು ಈ ಒಂದು ಕ್ಷಯರೋಗ ಯಾವ ಥರ ನಾವು ತಡೆಗಟ್ಟಬೇಕು ಅನ್ನೋದಕ್ಕೆ ಸರ್ಕಾರ ಬಹಳಷ್ಟು ಅನುದಾನವನ್ನು ಈ ಇದಕ್ಕೆ ಖರ್ಚು ಮಾಡ್ತಾ ಇದೆ. ಸೊ ಇದರಲ್ಲಿ ಉದ್ದೇಶ ಏನಪ್ಪ ಅಂತಂದರೆ, ಇನ್ನೂ ನಮ್ಮ ಜನರಲ್ಲಿ ಕ್ಷಯರೋಗ ಅಂದ ತಕ್ಷಣ ಹೆದರ್ತಾ ಇದ್ದಾರೆ. ಸೊ ಅವ್ರು ಮುಂದೆ ಬರ್ತಾ ಇಲ್ಲ. ನಮಗೆ ಕ್ಷಯರೋಗ ಇದೆ ಅಂತ ಹೇಳಲಿಕ್ಕೆ ಮುಜುಗರ ಪಡ್ತಾ ಇದ್ದಾರೆ. ಆದರೆ ನಮಗೆ ಬಿ ಪಿ ಇದೆ, ಶುಗರ್ ಇದೆ ಅಂತ ಖುಷಿ ಖುಷಿಯಿಂದ ಹೇಳ್ತಾ ಇರೋದು. ಆದರೆ B P tablet, sugar tablet ಸಾಯೋವರೆಗೆ ತೊಗೋಬೇಕು. ಆದರೆ ಕ್ಷಯ ರೋಗದ ಮಾತ್ರೆಯನ್ನು ನಾವು ಆರು ತಿಂಗಳು ತೊಗೊಂಡ್ಬಿಟ್ರೆ ಸರಿ ಹೋಗಿಬಿಡ್ತದೆ ಇದು. ಸೊ ಅದಕ್ಕಾಗಿ ಜನರಲ್ಲಿ ಇರುವಂಥ ಆ ಒಂದು ಹೆದರಿಕೆ ಅಥವಾ ಏನೊಂದು ಅದಕ್ಕೆ ಸಂಬಂಧಪಟ್ಟಂಥ ಏನೋ ಅವರಲ್ಲಿ ಇದೆ, ಈ ರೋಗ ಬಂದಿದೆ ಅಂತಂದ್ರೆ ನಮ್ಮ ಮನೆಗೆ ಯಾರೂ ಬರಲ್ಲ ಅಥವಾ ನಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಳ್ಳಲ್ಲ. ಸೊ ಈ ಒಂದು ಅವ್ರ ತಲೆಯಲ್ಲಿರುವಂಥ ಭಾವನೆಯನ್ನು ನಾವು ತೆಗೆದು ಹಾಕಬೇಕಾಗಿದೆ. That's very very important. ಯಾಕಂತಂದರೆ ಈಗಿನ ಅಪ್ಕಮಿಂಗ್ ಜನ್ರೇಷನ್ದಲ್ಲಿ ಅದೇ ನೋಡಿದಾಗ ಮತ್ತು ಅದೇ ರೀತಿ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟಂತೆ ಪೌಷ್ಟಿಕ ಆಹಾರದ ಬಗ್ಗೆ ನಾವು ಹೇಳಬೇಕಾಗಿದೆ. ಪೌಷ್ಟಿಕ ಆಹಾರವನ್ನು ಈಗ ಅಪ್ಕಮಿಂಗ್ ಡೇಸಲ್ಲಿ ಯಾರೂ ಸರಿಯಾಗಿ ತೊಗೊಳ್ತಾ ಇಲ್ಲ. ಅದೇ ರೀತಿ ಹೇಳಬೇಕಂತಂತಂದರೆ ಈಗ ಜಂಕ್ ಫುಡ್ಸ್ ಜಾಸ್ತಿ ಆಗಿಬಿಟ್ಟಿದೆ, ಅದರ ಆಹಾರ ಸೇವನೆ ಜಾಸ್ತಿ ಆಗಿದೆ. ಅದೇ ರೀತಿ ನಗರ ಪ್ರದೇಶಗಳಲ್ಲಿ ನಾವು ನೋಡಿದಾಗ ಈ ನಮ್ಮ ಪಿಜ್ಜಾ, ಬರ್ಗರ್ ಇವೆಲ್ಲ ಫುಡ್ ಹ್ಯಾಬಿಟ್ ಜಾಸ್ತಿ ಆಗಿದೆ. ಅದೇ ರೀತಿ ರೂರಲ್ ಪ ಇದಕ್ಕೆ ಹೋದ್ವಿ ಅಂತ ಕುರ್ಕುರೆ, ಲೇಸ ಅಲ್ಲಿ ಸಣ್ಣ ಸಣ್ಣ ಪುಟ್ಟ ಅಂಗಡಿಗಳನ್ನ ಹಾಕ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಕಚೋರಿ ಇರ್ಬೋದು, ಪಾನಿಪುರಿ ಇರ್ಬೋದು, ಇಂಥ ಒಂದು ಆಹಾರ ಪದ್ಧತಿಗೆ ಜಾಸ್ತಿ ಹೋಗೋದ್ರಿಂದ ಬಹಳಷ್ಟು ಕಾಯಿಲೆಗಳಿಂದ ನಾವು ನಮ್ಮ ಜನ ಸಫರ್ ಆಗ್ತಾ ಇದ್ದಾರೆ. ಅದರಲ್ಲಿ ಹೆಣ್ಮಕ್ಳಿಗೂ ಈ ಒಂದು ಸಮಸ್ಯೆ ಜಾಸ್ತಿ ಇದೆ. ಅದನ್ನೆಲ್ಲನೂ ತಡೆಗಟ್ಟಲಿಕ್ಕೆ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅನುಕೂಲ ಆಗುತ್ತೆ ಅಂಥೇಳಿ ನಾನು ಹೇಳಬಯಸ್ತೀನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. Ninety point four F M K L E ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಹಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ ninety point four F M ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
ಕೆಎಲ್ಇ ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಇನ್ಚಾರ್ಜ್ ತಾಲೂಕು ಆರೋಗ್ಯ ಅಧಿಕಾರಿಗಳಾದಂತಹ ಡಾಕ್ಟರ್ ರಮೇಶ್ ಬಿ ದಂಡಗಿ ಅವರು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಈ ಅಭಿಯಾನದ ಮಹತ್ವದ ಕುರಿತು ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಸರ್, ಇನ್ನು ಈ ಅಭಿಯಾನ ಗ್ರಾಮೀಣ ಹಾಗೇನೆ ಈ ಒಂದು ನಗರದ ಮಹಿಳೆಯರ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನು ತರಬಹುದು ಅಂತ?
ಮೇಡಮ್, ನಾನು ಆಗಲೇ ಹೇಳಿದೆ. ಬಟ್ ಇಲ್ಲಿ ಏನಪ್ಪ ಅಂತಂತಂದರೆ ನಮ್ಮಲ್ಲಿ ಹದಿಹರೆಯರು ಏನಿದ್ದಾರೆ ಅಂದರೆ ಬಿಫೋರ್ ಮ್ಯಾರೇಜ್ ಅವರನ್ನು ನಾವು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು. ಸೊ ಇಲ್ಲಿ ನಾವು ಯಾರಿಗೂ ಸಹ ಅವ್ರಿಗೆ ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಯಾರಿಗೂ ನಾವು ತಿಳಿಸಿ ಹೇಳಲ್ಲ. ಅದೇ ರೀತಿ ನ್ಯೂಟ್ರಿಷನ್ ಬಗ್ಗೆ ನಾವು ಯಾರಿಗೂ ಸರಿಯಾಗಿ ತಿಳಿಸಿ ಹೇಳ್ತಾ ಇಲ್ಲ. ಇದರಿಂದ ಅನೇಕ ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಹೇಳಬೇಕಪ್ಪ ಅಂತಂದರೆ ಹೆಣ್ಮಕ್ಳಲ್ಲಿ ಪಿ ಸಿ ಒ ಡಿ ಸಮಸ್ಯೆ ಭಾಳಷ್ಟು ನಾವು ನೋಡ್ತಾ ಇದ್ದೀವಿ, ಹೈಪೋಥೈರಾಯ್ಡಿಸಮನ್ನು ನೋಡ್ತಾ ಇದ್ದೀವಿ. ಸೊ ಇವು ಎಲ್ಲ ಯಾಕೆ ಬರ್ತಾ ಇದ್ದಾವೆ? ಸೊ ಇದು ನಮ್ಮ ನ್ಯೂಟ್ರಿಷನ್ ಸರಿಯಾಗಿಲ್ಲ. ಮುಂಚೆ ಎಲ್ಲನೂ ಹೇಳ್ತಿದ್ರು, ಮುಂಚೆ ಕಾಲದಲ್ಲಿ ನಿದ್ದಿ ಮುದ್ದಿ ಲದ್ದಿ ಇವು ಮೂರು ಸರಿ ಇರಬೇಕು ಅಂತ. ಸೊ ಅವು ಅವು ಎಲ್ಲ ಎಲ್ಲದರೂ ನಮ್ಮ ಆಹಾರ ಕೆಟ್ಟ ಹೋಯ್ತಪ್ಪ ಅಂತಂತಂದರೆ ಡೆಫಿನೆಟ್ಲಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತವು. ಸೊ ಅದಕ್ಕಾಗಿ ಇದು ನಗರ ಪ್ರದೇಶ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಎರಡೂ ಕಡೆಯಿಂದನೂ ನಮಗೆ ಅಫೆಕ್ಟ್ ಆಗ್ತಾ ಇದೆ. ಸೊ ಇದನ್ನು ನಾವು ಸರಿಪಡಿಸ್ಬೇಕಪ್ಪ ಅಂತಂತಂದರೆ ನಾವು ಜನರಲ್ಲಿ ಆ ಪೌಷ್ಟಿಕ ಆಹಾರದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕಾಗ್ಯದ. ನಾವು ಅಂದರೆ ನಾವು ಮುಂಚೆ ಎಲ್ಲ ನಾನು ಪೌಷ್ಟಿಕ ಆಹಾರನೇ ತೊಗೊಳ್ತಾಯಿದ್ರು, ಬಟ್ ಈಗ ಎಲ್ಲ ಟ್ರೆಂಡ್ ಚೇಂಜ್ ಆಗ್ತಾಯಿದೆ. ಸೊ ಎಲ್ಲ ನಾವು ಮೀಡಿಯಾದಲ್ಲಿ ಈ ಜಂಕ್ ಫುಡ್ಸ್ ಬ ಅಡ್ವರ್ಟೈಸ್ ಎಲ್ಲ ನಾವು ಜಾಸ್ತಿ ಬರೋದ್ರಿಂದ ಜನ ಅದಕ್ಕೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ. ಅದರಿಂದ ನಾವು ಪೌಷ್ಟಿಕ ಆಹಾರವನ್ನು ತೊಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ನಾವು ಪೌಷ್ಟಿಕ ಆಹಾರವನ್ನು ಒಂದು ಸರಿಪಡಿಸಿದರೆ ಅದ್ರ ಜೊತೆ ಜೊತೆಯಾಗಿ ಯೋಗ ಇರ್ಬೋದು, ಯೋಗ, ಎಕ್ಸರ್ಸೈಸ್, ಇದ್ರ ಬಗ್ಗೆ ನಾವು ಗಮನ ಹರಿಸ್ತಾ ಇಲ್ಲ ಯಾರೂ. ಈಗ ಸಣ್ಣ ಪುಟ್ಟ ಏನಾದರೂ ಒಂದು ಸಾಮಾನು ಬೇಕಪ್ಪ ಅಂತಂತಂದರೆ ಟೂ ವೀಲರ್ ತೊಗೊಂಡೇ ಹೋಗಬೇಕು. ಹೀಗಾಗಿ ಸೈಕಲ್ ಕಡಿಮೆ ಆಗಿದೆ. ಸೈಕಲ್ದೊಂದು ಉದಾಹರಣೆ ಹೇಳ್ಬೇಕಂತಂದರೆ ಮುಂಚೆ ನಾವೆಲ್ಲ ಸೈಕಲ್ನೇ ಹೊಡಿತಿದ್ವಿ, ಬಟ್ ಈಗ ಜನ್ರೇಷನ್ ಚೇಂಜ್ ಆಗಿದೆ, ಜಿಮ್ಮಿಗೆ ಹೋಗಿ ಸೈಕಲ್ ಹೊಡೆಯೋದಾಗಿದೆ. ಸೊ ದುಡ್ಡು ಕೊಟ್ಟು ಸೈಕಲ್ ಹೊಡೆದು ಬರೋದು.
ಸೊ ಫ್ರೀಯಾಗಿ ನಾವು ಸೈಕಲ್ ನಮ್ಮ ನಾವೇನು ಅಡ್ಡಾಡ್ಕೊತಿದ್ರಂದರೆ ದುಡ್ಡು ಕೊಟ್ಟು ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ. ಅದ್ರ ಜೊತೆ ಜೊತೆಯಾಗಿ ಸಣ್ಣ ಪುಟ್ಟ ಕೆಲಸಗಳೇನಿದಾವೆ ನಮ್ಮ ನಾವೇ ಮಾಡ್ಕೊಂಡ್ಬಿಟ್ರೆ ಕಷ್ಟನೇ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ವೆಹಿಕಲ್ ವಾಶ್ ಇರ್ಬೋದು, ಅಥವಾ ಮನೆಯಲ್ಲೇ ಬಟ್ಟೆ ವಾಶ್ ಇರ್ಬೋದು. ಇಂಥವೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ಅಲ್ಲಿ ಜಿಮ್ಮಿಗೆ ಹೋಗಿ ಏನು ಎಕ್ಸರ್ಸೈಸ್ ಮಾಡುವಂಥ ಅವಶ್ಯಕತೆ ಬಿಡ ಬಿಡೋಂಗಿಲ್ಲ ಮೇಡಮ್. ಸೊ ಇದು ಈ ರಿಗಾರ್ಡಿಂಗ್ ಯೋಗ ಎಕ್ಸರ್ಸೈಸ್ ಇದ್ರ ಬಗ್ಗೆ ನಾನು ಬಹಳ ಒಂದು ಒತ್ತು ಕೊಡಬೇಕಾಗ್ಯದ. ಅದೇ ರೀತಿ ನಾವು ಮಾನಸಿಕವಾಗಿ ಆರೋಗ್ಯವಂತ ಇರಬೇಕಂತಂತಂದರೆ ಡೆಫಿನೆಟ್ಲಿ ಒಂದು ನಮ್ಮ ರುಟೀನ್ ಆ್ಯಕ್ಟಿವಿಟಿಯಲ್ಲಿ ಒಂದರಿಂದ ಎರಡು ಗಂಟೆ ನಾವು ಯೋಗ ಪ್ರಾಣಾಯಾಮ ಮಾಡಿದರೆ ಡೆಫಿನೆಟ್ಲಿ ನಮ್ಮ ಹೆಲ್ತನ್ನು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇಂಪ್ರೂವ್ ಆಗುತ್ತೆ ಅಂತ ನಾನು ಹೇಳಿ ಬಯಸ್ತೀನಿ.
ಖಂಡಿತ ಸರ್. ಸರ್, ಈಗ ಮಹಿಳೆಯರಿಗೆ ದೈಹಿಕ ಒಂದು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಅಭಿಯಾನ ಸಹಾಯ ಮಾಡುತ್ತೆ ಅಂತಾಯಿತು. ಇನ್ನು ಮಹಿಳೆಯ ಒಂದು ಮಾನಸಿಕ ಆರೋಗ್ಯಕ್ಕೆ ಈ ಅಭಿಯಾನ ಏನಾದರೂ ಸಹಾಯ ಮಾಡುತ್ತಾ?
ಡೆಫಿನೆಟ್ಲಿ ಮೇಡಮ್, ನಾವು ಇಲ್ಲಿವರೆಗೆ ಬರೇ ಬರೇ ದೈಹಿಕ ಆರೋಗ್ಯದ ಬಗ್ಗೆ ಜಾಸ್ತಿನೇ ಮಾತಾಡ್ತಾ ಇದ್ದೀವಿ. ಸೊ ಈಗ ನಾವು ಅಪ್ಕಮಿಂಗ್ ಡೇಸಲ್ಲಿ ನಾವು ಏನು ನೋಡ್ತಾ ಇದ್ದೀವಪ್ಪ ಅಂತಂತಂದರೆ ಬಹಳಷ್ಟು ನಮ್ಮ ಮಕ್ಕಳನ್ನು ನಾವು ಮುದ್ದು ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲನೂ ಮನೆಯಲ್ಲಿ ಐದು ಆರು ಮಕ್ಕಳು ಇರ್ತಿದ್ದು, ಅದರಲ್ಲಿ ಒಂದಿಬ್ಬರಿಗೆ ನಾವು ಜಾಬಿಗೆ ಹೋಗ್ತಿದ್ರು, ಒಂದಿಬ್ಬರು ನಮ್ಮ ಜೊತೆ ಇರ್ತಿದ್ರು, ಒಂದಿಬ್ಬರು ಹೊಲ ಕೆಲಸ ಮಾಡ್ತಿದ್ರು, ಈ ಥರ ಇರ್ತಿತ್ತದು. ಬಟ್ ಇವಾಗ ಒಂದೇ ಮಗು ಇರೋದ್ರಿಂದ ನಾವು ಬಹಳಷ್ಟು ಅಪೇಕ್ಷೆಗಳನ್ನು ಆ ಮಕ್ಕಳಲ್ಲಿ ಇಟ್ಕೊತೀವಿ. ಅದು ಈಗ ಏನಾಗಿದೆ ಅಂತಂದರೆ ಬ ಆ ತಂದೆ ತಾಯಿ ಮುಂಚೆ ಕಷ್ಟಪಡ್ತಿದ್ರು, ಏನೋ ಒಂದು ತಮಗೆ ಬೇಕಾಗಿರ್ತಿತ್ತು, ಅವ್ರು ಯಾವಾಗ ಚಿಕ್ಕವ್ರು ಇರ್ತಿದ್ರು, ಅವ್ರಿಗೆ ಒಂದು ಸೈಕಲ್ ಬೇಕನ್ನಿಸ್ತಂತಂತಂದರೆ ಅಥವಾ ಏನೋ ಒಂದು ಬೇಕಂತಂದರೆ ಈವನ್ ಚಪ್ಪಲ್ ಇರ್ಬೋದು, ಅವಾಗೆಲ್ಲ ಚಪ್ಪಲ್ ಕೊಡಿಸ್ರಂತ ಬೆ ಜಗಳ ತೆಗಿತಿದ್ವಿ ನಾವು ಮನೆಯಲ್ಲಿ, ಚಪ್ಪಲ್ ಬೇಕಂತ, ಸೈಕಲ್ ಬೇಕಂತ. ಸೊ ಅವಾಗ ಎಲ್ಲದಕ್ಕೂ ಒಂದು ಬೆಂಚ್ ಮಾರ್ಕ್ ಹಾಕ್ತಿದ್ರು, ಕಂಡೀಷನ್ಸ್ ಹಾಕ್ತಿದ್ರು, ಇದು ಪಾಸಾಗು ನಾ ಕೊಡ್ತೀನಿ, ಇದು ಮಾಡು ಕೊಡ್ತೀನಿ. ಇವಾಗ ಹಂಗಿಲ್ಲ, ಏನು ಕೇಳಿದ ತಕ್ಷಣ ಕೊಟ್ಬಿಡ್ತೀವಿ. ಎಲ್ಲಕ್ಕಿಂತ ಸೆಕೆಂಡ್ ಏನಪ್ಪ ಅಂತಂತಂದರೆ ಮೊಬೈಲ್ ಯೂಸ್ ಜಾಸ್ತಿ ಆಗ್ತಾಯಿದೆ. ಮೊಬೈಲ್ ಈ ಕೋವಿಡ್ ಆದಮೇಲೆ ಇರುವಂಥ ಸಮಸ್ಯೆ ಇದು. ಅವಾಗೆಲ್ಲನೂ ಕೋ ಮೊಬೈಲಲ್ಲೇ ಎಲ್ಲನೂ ನಾವು ಆಫ್ಲೈನ್ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು, ಸೊ ಆವಾಗ ಈ ಒಂದು ಸಮಸ್ಯೆ ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಯಿತು. ಈ ಮೊಬೈಲ್ ಅಡಿಕ್ಷನ್ ಅದರ ಜೊತೆ ಜೊತೆಯಾಗಿ ಈ ಒಂದು ಮಾನಸಿಕ ಕಾಯಿಲೆಗಳು ಇವು ಜಾಸ್ತಿ ಬೆಳೀತಾ ಇದ್ದಾವೆ. ಭಾರತ ದೇಶದಲ್ಲಿ ನಮ್ಮ ಕ್ಲಿನಿಕ್ಕಿಗೆ ಬರುವಂಥ ಒಂದು ನೂರು ಪೇಷಂಟ್ದಲ್ಲಿ ಒಂದು ಹತ್ತು ಪರ್ಸೆಂಟ್ ಕೇಸಸ್ ಏನಿದೆ ಎಲ್ಲ ಮಾನಸಿಕ ಕಾಯಿಲೆಯಿಂದನೂ ಬಳಲ್ತಿರ್ತಾರೆ ಅವರು. ಸೊ ನಾವು ಏನು ಮಾನಸಿಕ ಕಾಯಿಲೆ ಅಂದರೆ ಏನಪ್ಪ ಅಂತಂದರೆ, ನಾವು ಒಂದು ಪೇಷಂಟ್ ಕಂಪ್ಲೇಂಟ್ ಕೇಳ್ತೀವಿ, ಅವ್ರದ್ದು ಕಂಪ್ಲೇಂಟ್ ಕೇಳಿದಾಗ ಅವ್ರು ಹೇಳ್ತಾರೆ, ಹೇಳ್ತಾ ಹೋಗ್ತಾರೆ ಕಂಪ್ಲೇಂಟ್ಸ್ ಅಂದರೆ ಸಿಮ್ಟಮ್ಸ್ ಇರ್ಬೋದು, ಹೇಳ್ತಾ ಹೋಗ್ತಾರೆ ನಮ್ಗೆ ಈ ಕಾಯಿಲೆಯಿಂದ ಈ ಸಮಸ್ಯೆ ಆಗ್ತಾಯಿದೆ, ಈ ಸಮಸ್ಯೆ ಆಗ್ತಾಯಿದೆ. ಅದರಿಂದ ನಾವು ಯಾವುದೋ ಒಂದು ಡಯಾಗ್ನೋಸಿಸ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ತಿಳ್ಕೊಬೇಕು ಇದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಇದೆ ಅಂತ. ಸೊ ಅಂಥವ್ರು ಒಂದು ನೂರರಲ್ಲಿ ಹತ್ತು ಜನ ಪೇಷಂಟ್ ಇರ್ತಾರೆ ಮೇಡಮ್. ಸೊ ಇದನ್ನು ನಾವು ಐಡೆಂಟಿಫೈ ಮಾಡಬೇಕು, ಅವ್ರಿಗೆ ಟ್ರೀಟ್ಮೆಂಟನ್ನು ಹಾಕಬೇಕು. ಅದು ಫಸ್ಟ್ ಸೈನ್ಸ್ ಆಫ್ ಡಿಪ್ರೆಷನ್ಸ್ ಎಲ್ಲ, ಆ್ಯಂಗ್ಸೈಟಿ, ಡಿಪ್ರೆಷನ್ ಇರ್ಬೋದು. ಸೊ ಇವನ್ನ ನಾವು ಕಂಡುಹಿಡಿದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಅದೇ ರೀತಿ ಈ ಒಂದು ಮಾನಸಿಕ ಕಾಯಿಲೆ ಏನಿದೆಯಪ್ಪ ಅಂತಂದರೆ ಇದನ್ನು ನಾವು ತಡೆಗಟ್ಟಲಿಲ್ಲ ಅಂತಂತಂದರೆ, ಅವ್ರಿಗೆ ಸಹಾಯವನ್ನು ಮಾಡಲಿಲ್ಲ ಅಂತಂತಂದರೆ ಇದು ದೊಡ್ಡದಾಗಿ ಬೆಳೆದು ಕೊನೆಗೆ ಸುಸೈಡಲ್ ಟೆಂಡೆನ್ಸಿನೂ ಬೆಳೀತಾ ಹೋಗುತ್ತೆ. ಸೊ ಇವಾಗ ವರ್ಲ್ಡ್ ಸುಸೈಡ್ ಪ್ರಿವೆನ್ಷನ್ ಡೇನನ್ನು ಮೊನ್ನೆ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಇದ್ರ ಉದ್ದೇಶ ಏನಪ್ಪ ಅಂತಂತಂದರೆ, ಇನ್ನು ಹಿಂಗೇನೆ ಇದನ್ನು ಬಿಟ್ಟಿವಪ್ಪ ಅಂತಂತಂದರೆ ಇಡೀ ದೇಶದಲ್ಲಿ ಮೊದಲೇ ಕಾಸ್ ಆಫ್ ಡೆತ್ ಏನಾಗುತ್ತಂತಂದರೆ, ಈಗ ನಾವೇನು ಕ್ಯಾನ್ಸರ್ ಹೇಳ್ತಾ ಇದ್ದೀವಿ, ಅದೇ ರೀತಿ ಈಗ ಈಗ number one cause of death is ನಮ್ಮ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ ಈಗ. ಬಟ್ ಹಿಂಗೆ ಹಿಂಗೆ ಬಿಟ್ಟಿವಿ ಅಂತಂತಂದರೆ suicide will be the number cause of death in the India. So ಅದಕ್ಕಾಗಿ ಈ ಒಂದು ಮಾನಸಿಕ ಖಿನ್ನತೆ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಇವು ಬೆಳೀತಾ ಇದ್ದಾವೆ. ಇದಕ್ಕೆ ನಾವು ತಡೆಯನ್ನು ಹಾಕಲಿಲ್ಲಪ್ಪ ಅಂತಂತಂದರೆ ಮುಂಬರುವ ದಿನಗಳಲ್ಲಿ ನಮ್ಮ ಯುವ ಪೀಳಿಗೆಯನ್ನು ನಾವು ಕಳ್ಕೊತೀವಿ ಅಂಥೇಳಿ ಅನ್ನಿಸ್ತಾ ಇದೆ ಮೇಡಮ್ ಇಲ್ಲಿ. ಅದಕ್ಕಾಗಿ ಇದೊಂದು ಈ ಒಂದು ಆ್ಯಕ್ಟಿವಿಟಿ ಏನು ನಾವು ಮಾಡೋದ್ರಿಂದ ಡೆಫಿನೆಟ್ಲಿ ಈ ನಮ್ಮ ಮಾನಸಿಕ ಕಾಯಿಲೆಗಳಲ್ಲಿ ಏನು ಆಗ್ತಾ ಇದ್ದಾವೆ ಮಹಿಳೆಯರಲ್ಲಿ, ಇದನ್ನು ನಾವು ತಡೆಗಟ್ಟಲಿಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಮೇಡಮ್ ಇದು.
ಖಂಡಿತ ಸರ್. ಸರ್, ಈಗ ಹದಿಹರೆಯದ ಹುಡುಗರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ಅಭಿಯಾನದಿಂದ ಸಾಕಷ್ಟು ಸಹಾಯ ಸಿಗುತ್ತೆ, ಪ್ರಯೋಜನ ಸಿಗುತ್ತೆ ಅಂತ ತಾವಾಗಲೇ ಹೇಳಿದ್ರಿ. ಅದನ್ನು ಸ್ವಲ್ಪ ವಿವರವಾಗಿ ಹೇಳೋದಾದ್ರೆ.
ಹಾಂ ಮೇಡಮ್, ಹೆಂಗಿದೆ ಅಂತಂತಂದರೆ ಈಗ ಉದಾಹರಣೆಗೆ ಹೇಳಬೇಕಂತಂದರೆ ಈಗ ನಾವು ಮದುವೆ ಕು ಮಾಡ್ತಾಯಿದ್ದೀವಿ ಹೆಣ್ಮಕ್ಳದ್ದು, ಬಟ್ ಅವರು ಪ್ರೆಗ್ನೆಂಟ್ ಆಗಬೇಕು ಬೇಡ ಅನ್ನೋದನ್ನು ಡಿಸೈಡ್ ಮಾಡೋ ಕೆಪಾಸಿಟಿ ಅವಳಲ್ಲೂ ಇಲ್ಲ, ಗಂಡಗನೂ ಇಲ್ಲ. ಯಾಕಂತಂದರೆ ಮದುವೆ ಅಂದ ತಕ್ಷಣ ಅವ್ರನ್ನ ಇಬ್ಬರನ್ನೂ ಕುಂಡಿಸ್ತೀವಿ, ಮದುವೆ ಅನ್ನೋ ಒಂದು ಆಯಿತು, ಅವ್ರ ಗಾಡಿಯಲ್ಲಿ ಹತ್ತಿಸಿ ಬಿಟ್ಬಿಡ್ತೀವಿ ಅವ್ರನ್ನ. ಅದನ್ನು ಯಾವ ಥರ ಡ್ರೈವ್ ಮಾಡಬೇಕು ಅನ್ನೋದನ್ನೇ ಗುರ್ತಿರಲ್ಲ ಅವ್ರಿಗೆ. ಎಷ್ಟು ಪ್ಲ್ಯಾನಿಂಗ್ ಅಂತ ಹೇಳ್ತೀನಿ ನಾನು. ಅಂದರೆ ಈಗ ನಾನು ಒಂದು ಮನೆ ಕಟ್ತಾ ಇದ್ದೀನಪ್ಪ ಅಂತಂದರೆ ನನಗೆ ಎಷ್ಟು ಬೆಡ್ರೂಮ್ ಬೇಕು, ಎಷ್ಟು ಕಿಚನ್ ಬೇಕು, ಎಲ್ಲಿರಬೇಕು ಅನ್ನೋದೊಂದು ಪ್ಲ್ಯಾನ್ ಇರುತ್ತೆ. ಸೊ ಇಲ್ಲಿ ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ನಾವು ಯಾರಿಗೂ ಏನು ಹೇಳ್ತಾ ಇಲ್ಲ. ನಮ್ಮ ನನ್ನ ಪ್ಲ್ಯಾನಿಂಗ್ ಹೆಂಗಿರ್ಬೇಕಂತ ಅದಕ್ಕಿಂತ ಮುಂಚಿತವಾಗಿ ಹೇಳಬೇಕಪ್ಪ ಅಂತಂತಂದರೆ ಅವರ ಆರೋಗ್ಯದ ಬಗ್ಗೆ ಹೇಳ್ಬೇಕು ಹೇಳಬೇಕಾಗತ್ತೆ ಇಲ್ಲಿ. ಸೊ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆ ತಾಯಿಯಲ್ಲಿ, ಅಂದರೆ ಮದುವೆ ಆದಂಥ ಒಂದು ಹೆಣ್ಮಗಳೇನಿದ್ದಾಳೆ ಅವಳಲ್ಲಿ ಏನಾದರೂ ಕಾಯಿಲೆಗಳಿದಾವ, ಅದನ್ನು ನಾವು ಸ್ಕ್ರೀನಿಂಗನ್ನೇ ಮಾಡ್ತಾಯಿಲ್ಲ. ಸೊ ಸ್ಕ್ರೀನಿಂಗನ್ನು ಆಗದೇ ಹೊರತು ಅವಳ ಒಂದು ಪ್ರೆಗ್ನೆಂಟ್ ಆಗ್ತಾ ಇದ್ದಾರೆ ಇಲ್ಲಿ. ಸೊ ಅದರಿಂದ ಬಹಳಷ್ಟು ನಮ್ಮಲ್ಲಿ ತಾಯಂದಿರ ಮರಣಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಸ್ಕ್ರೀನಿಂಗ್ ಆಗದೇ ಇರೋ ದೃಷ್ಟಿಯಿಂದ ನೋಡಿ. ಸೊ ಉದಾಹರಣೆಗೆ ಸಣ್ಣ ಪುಟ್ಟ ಕಾಯಿಲೆಗಳು ಅವೇನು ದೊಡ್ಡ ದೊಡ್ಡ ಕಾಯಿಲೆ ಅಂತಲ್ಲ. ಉದಾಹರಣೆಗೆ ಹೇಳಬೇಕಪ್ಪ ಅಂದರೆ ಎನಿಮಿಯಾ, ರಕ್ತಹೀನತೆ. ನಮ್ಮ ಭಾರತ ದೇಶದಲ್ಲಿ ನಾವು ಹೆಣ್ಮಕ್ಳಲ್ಲಿ ಹೆಚ್ಚು ಕಡಿಮೆ fifty to fifty five percent ಏನು ಹೆಣ್ಮಕ್ಳಿದ್ದಾರೆ ಅವರಲ್ಲಿ ಎನಿಮಿಯಾ ಇದೆ ಅಂತ ನಾವು ಹೇಳ್ತೀವಿ. ಸೊ ಅದನ್ನು ನಾವು ತಡೆಗಟ್ಟಲಿಲ್ಲ. ಅದ್ರ ಜೊತೆ ಜೊತೆಯಾಗಿ ಈವನ್ ನಾವು ಹೇಳ್ಬೋದು ಹೈಪೋಥೈರಾಯ್ಡಿಸಮ್ ಇರ್ಬೋದು. ಅಂಥ ಮಕ್ಕಳು ಹೈಪೋಥೈರಾಯ್ಡ್ ಅಂದರೆ ಅಯೋಡಿನ್ ಡೆಫಿಷಿಯನ್ಸಿ ಇದೆ ಅಂತ. ಅಂಥ ಮಕ್ಕಳಿಗೆ, ಅಂಥ ಒಂದು ತಾಯಂದಿರಿಗೆ ನಾವು ಅಯೋಡಿನನ್ನು ಅಂದರೆ ಥೈರಾಕ್ಸಿನ್ನ ಕೊಡದೇನೇ ಅವ್ರು ಪ್ರೆಗ್ನೆಂಟ್ ಆದ್ರಂದರೆ ಅಬಾರ್ಷನ್ ಆಗುವಂಥ ಸಾಧ್ಯತೆ ಇರುತ್ತೆ, ಮಕ್ಕಳ ಬುದ್ಧಿಮಾಂದ್ಯತೆ ಆಗಿ ಹುಟ್ಟುವಂಥ ಸಾಧ್ಯತೆ ಇರುತ್ತೆ. ಸೊ ಇವೆಲ್ಲನೂ ಸ್ಕ್ರೀನಿಂಗ್ ಆಗದೇ ನಾವು ಅಂಥ ತಾಯಂದಿರು ಪ್ರೆಗ್ನೆಂಟ್ ಆಗಿಬಿಟ್ರಂತಂದರೆ ಅವ್ರಿಗೆ ಅಬಾರ್ಷನ್ ಆಗ್ಬೋದು, ಸ್ಟಿಲ್ ಬರ್ತ್ ಆಗ್ಬೋದು, ಅಥವಾ ತಾಯಿ ಮರಣನೇ ಆಗ್ಬೋದು. ಇವನ್ನೆಲ್ಲನೂ ತಡೆಗಟ್ಟಬೇಕಪ್ಪ ಅಂತಂದರೆ screening is very very important. So ಇವು ಎಲ್ಲನೂ ನಮ್ಮಲ್ಲಿ ಮಾಡಬೇಕಂತಂದರೆ ಹದಿಹರೆಯರ ಆರೋಗ್ಯ, ಅದ್ರ ಜೊತೆ ಜೊತೆಯಾಗಿ ಮಾನಸಿಕ ಕಾಯಿಲೆಗಳ ಬಗ್ಗೆ ಸರ್ಕಾರ ಬಹಳ ಚಿಂತನೆಯನ್ನು ಮಾಡ್ತಾ ಇದೆ. ಅದಕ್ಕಾಗಿ ಈ ಒಂದು ಅಭಿಯಾನದ ಮುಖಾಂತರನೂ ಸಹ ಅವರು ಈ ಒಂದು ಲಾಭವನ್ನು ತೆಗೆದುಕೊಳ್ಬೇಕು ಅಂಥೇಳಿ ನಂದು ಈ ಇದನ್ನು ನಾನು ಇಲ್ಲಿ ಹೇಳ ಹೇಳ ಬಯಸ್ತೀನಿ ಮೇಡಮ್.
ಖಂಡಿತ ಸರ್. ಸರ್, ಇನ್ನು ಮಹಿಳೆಯರಲ್ಲಿ ಅವರ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕಾಗಿ ಸರ್ಕಾರದ ಈ ಒಂದು ಅಭಿಯಾನದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ?
ಎಸ್ ಮೇಡಮ್, ಆಗಲೇ ಹೇಳಿದ ಪ್ರಕಾರ ಉದಾಹರಣೆಗೆ ಹೇಳಬೇಕಂತಂದರೆ ಎನಿಮಿಯಾ ಇರ್ಬೋದು. ಎನಿಮಿಯಾ ಈಗಾಗಲೇ ಹೇಳಿದೆ ನಾನು. ಅದೇ ರೀತಿ ಈಗ ಮಹಿಳೆಯರಲ್ಲಿ ಎ ಎನ್ ಸಿ ತಪಾಸಣೆ ಮತ್ತು ಎ ಎನ್ ಸಿ ಅಂತಂತಂದರೆ ಗರ್ಭಿಣಿಯರ ತಪಾಸಣೆ, ಅದೇ ರೀತಿ ಬಾಣಂತಿಯರ ತಪಾಸಣೆ ಅಂತ ಹೇಳ್ತೀವಿ ನಾವು. ಇಲ್ಲಿ ಪ್ರತಿಯೊಂದು ಗರ್ಭಿಣಿ ಹೊಟ್ಟೆ ನಿಂತ ಮೇಲೆ ಅವಳಿಗೆ ನಾವು ಫೋಲಿಕ್ ಆ್ಯಸಿಡ್ ಅನ್ನೋದನ್ನು ಕೊಡ್ತೀವಿ ಮೂರು ತಿಂಗಳದವರೆಗೆ. ಅದ್ರ ಜೊತೆ ಜೊತೆ ಎರಡು ಟಿ ಡಿ ಇಂಜೆಕ್ಷನ್ ಇದೆ, ಟಿಟಾನಸ್ ಮತ್ತು ಡಿಪ್ತೀರಿಯಾ ಇಂಜೆಕ್ಷನ್. ಮುಂಚೆ ಟಿ ಟಿ ಇತ್ತು, ಈಗ ಟಿ ಡಿ ಕೊಡ್ತಾ ಇದ್ದೀವಿ. ಸೊ ಡಿಫ್ತೀರಿಯಾನೂ ಅಡಲ್ಟಲ್ಲಿ ಜಾಸ್ತಿ ಕಾಣೋದ್ರಿಂದ ಈಗ ಇದನ್ನು ನಾವು ವ್ಯಾಕ್ಸಿನೇಷನ್ನ ಟಿ ಡಿ ಕೊಡ್ತಾ ಇದ್ದೀವಿ. ಸೊ ಇದನ್ನು ಎರಡು ಡೋಸನ್ನು ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಯಾಗಿ ಐರನ್ ಮತ್ತು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಇದನ್ನು ನಾವು ಎನಿಮಿಯಾ ಇದ್ದರೆ ಅಂಥ ತಾಯಂದ್ರಿಗೆ ಡಬಲ್ ಡೋಸ್ ಕೊಡ್ತೀವಿ, ಅಂದರೆ ಮುಂಜಾನೆ ಒಂದು ಸಾಯಂಕಾಲ ಒಂದು. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಗಳನ್ನು ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಇದು ಉಚಿತವಾಗಿ ಬರ್ತಾ ಇದೆ. ಸೊ ಕ್ಯಾಲ್ಶಿಯಮನ್ನು ಮುಂಜಾನೆ ಒಂದು ಸಾಯಂಕಾಲ ಒಂದು. ಸೊ ಇದು ಹೆಚ್ಚು ಕಡಿಮೆ ಆರು ತಿಂಗಳದವರೆಗೆ ಅವ್ರು ತೊಗೋಬೇಕಾಗತ್ತೆ. ಅದೇ ರೀತಿ ಬಾಣಂತಿಯಲ್ಲಿ ನೋಡಿದಾಗನು ಡೆಲಿವರಿ ಆದಮೇಲೆ ಅವ್ರನ್ನೂ ಸಹ ಆರು ತಿಂಗಳವರೆಗೆ ಈ ಇದು ನಮ್ಮ ಐರನ್ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಇರ್ಬೋದು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಗಳನ್ನು ತೊಗೋಬೇಕಂತೇಳಿ ಇದು ಹೇಳ್ತೀವಿ ನಾವು ಇಲ್ಲಿ. ಸೊ ಇದು ಉದ್ದೇಶ ಏನಪ್ಪ ಅಂತಂತಂದರೆ ಇಂಥ ತಾಯಂದಿರಲ್ಲಿ ರಕ್ತಹೀನತೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಕ್ಯಾಲ್ಶಿಯಂ ಕೊಡೋದ್ರಿಂದ ಅವರಲ್ಲಿ ಹೈಪರ್ ಟೆನ್ಷನ್ನ ಕಡಿಮೆ ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಈ ಒಂದು ಸ್ಟಡಿ ಹೇಳುತ್ತೆ, ಕ್ಯಾಲ್ಶಿಯಂ ಒಂದು ತೌಸಂಡ್ ಮಿಲಿಗ್ರಾಮ್ ಆ ತಾಯಿ ತೊಗೊಂಡ್ರೆ ಅವ್ರಿಗೆ ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನನ್ನು ನಾವು ಕಡಿಮೆ ಮಾಡ್ಬೋದು. ಅದ್ರ ಜೊತೆಯಾಗಿ ಫೀಟ್ಸ್ ಬರುವಂಥ ಸಾಧ್ಯತೆಯನ್ನು ನಾವು ತಡೆಗಟ್ಟಬೋದು ಅನ್ನೋ ಒಂದು ಉದ್ದೇಶ ಇದೆ ಇದರಲ್ಲಿ. ಅದೇ ರೀತಿ ಎನ್ ಸಿ ಡಿಗೆ ಸಂಬಂಧಪಟ್ಟಂತೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಎಲ್ಲ ಸ್ಕ್ರೀನಿಂಗ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಟಿ ಬಿ ಸಿಮ್ಟಮ್ಸ್ ಏನಿದೆಯೋ ಇದನ್ನು ನಾವು ಮುಂಚೆಗಿಂತನೂ ನಾವು ಐಡೆಂಟಿಫೈ ಜಾಸ್ತಿ ಮಾಡ್ತಾಯಿದ್ದೀವಿ. ಇದು ಟಿ ಬಿಗೆ ಸಂಬಂಧಪಟ್ಟಂತನೂ ಹೇಳಬೇಕಂತಂದರೆ ಇಡೀ ಜಗತ್ತಿನಲ್ಲಿ ನಾವು ಕಾಂಟ್ರಿಬ್ಯೂಷನ್ ಮಾಡೋ ಟಿ ಬಿ ಪ್ರಕರಣಗಳು ನಮ್ಮಲ್ಲೇ ಜಾಸ್ತಿ ನಮ್ಮ ಭಾರತ ದೇಶದಲ್ಲಿ. ಇದನ್ನು ನಾವು ತಡೆಗಟ್ಟಲಿಕ್ಕೆ ಈಗ ನಾವು ಹ್ಯಾಂಡ್ ಹೋಲ್ಡ್ ಎಕ್ಸ್ರೇಗಳನ್ನು ನಮ್ಮ ಸರ್ಕಾರದಿಂದ ಒಬ್ಬರು ಇದನ್ನು ಕೊಟ್ಟಿದ್ದಾರೆ, ಡೊನೇಟ್ ಮಾಡಿದ್ದಾರೆ ಅದನ್ನು. ಸೊ ಅದನ್ನು ತೊಗೊಂಡು ಜಿಲ್ಲೆಯಲ್ಲಿ ಒಂದು ಕೊಟ್ಟಿದ್ದಾರೆ. ಆ ಆ ಒಂದು ಮಷೀನನ್ನು ತೊಗೊಂಡು ನಾವು ಫೀಲ್ಡ್ಗೆ ಹೋಗಿ ಅಲ್ಲೇ ಎಕ್ಸ್ರೇ ಮಾಡಿ ಅವ್ರಿಗೆ ಏನಾದರೂ ಕಾಯಿಲೆಗಳಿದಾವಪ್ಪ, ಅದಕ್ಕೆ ಒಂದು ಕ ಕೆಲವೊಂದು ಕಂಡೀಷನ್ಸ್ ಇದ್ದಾವೆ, ಆ ಕಂಡೀಷನ್ ಮೇಲೆ ಅವ್ರನ್ನ ನಾವು ತಪಾಸಣೆ ಮಾಡಿ ಅಲ್ಲಿ ಟಿ ಬಿ ರೋಗವನ್ನು ನಾವು ಕಂಡುಹಿಡಲಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆ ಜೊತೆಯಾಗಿ ಈವನ್ ಸಣ್ಣ ಪುಟ್ಟ ಈ ಕಿವಿ ಸಮಸ್ಯೆ ಇರ್ಬೋದು, ಮೂಗಿನ ಸಮಸ್ಯೆ, ಥ್ರೋಟ್ ಸಮಸ್ಯೆ ಇರ್ಬೋದು, ಇ ಎನ್ ಟಿ ಸಮಸ್ಯೆ ಅಂತ ಹೇಳ್ತೀವಿ, ಡೆಂಟಲ್ ಸ್ಕ್ರೀನಿಂಗನ್ನು ಸೊ ಇಲ್ಲಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಯಾಗಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಚೈಲ್ಡ್ ಇಮ್ಯುನೈಸೇಷನನ್ನು ನಾವು ಮಾಡ್ತಾಯಿದ್ದೀವಿ, ಚಿಲ್ಡ್ರನ್ಸ್ ಇಮ್ಯುನೈಸೇಷನ್ ಆ ಅದನ್ನು ನಾವು ತೊಗೊಂಡಿದ್ದೀವಿ. ಸೊ ಈ ಥರ ಬಹಳಷ್ಟು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಇದ್ರೊಳಗೆ ಹಮ್ಮಿಕೊಂಡು ಜನರಿಗೆ ಅದ್ರ ಜೊ ಎಸ್ಪೆಷಲಿ ಫೀಮೇಲ್ಸ್ಗೆ ಏನು ಒಂದು ಆದ್ಯತೆ ಕೊಡಬೇಕಾಗಿದೆಯೋ ಅದಕ್ಕೆ ನಾವು ಒಂದು ಆದ್ಯತೆ ಕೊಟ್ಟು ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಈಗಿನ ಒಂದು ದಿನಮಾನಗಳಲ್ಲಿ ರಕ್ತಹೀನತೆಯನ್ನು ನಾವು ಭಾಳ ನೋಡ್ತಾ ಇದ್ದೀವಿ. ಸೊ ಇದನ್ನು ನಾವು ತಡೆಗಟ್ಟಬೇಕಪ್ಪ ಅಂತಂತಂದರೆ ಬ್ಲಡ್ ಡೊನೇಷನ್ ಇಂಪಾರ್ಟೆಂಟ್ ಇದೆ. ಸೊ ಇಲ್ಲಿ ನಮ್ಮಲ್ಲಿ ಜನರಿಗೆ ಬ್ಲಡ್ ಡೊನೇಷನನ್ನು ನಾವು ಮಾಡಲಿಲ್ಲಪ್ಪ ಅಂತಂತಂದ್ರೆ, ಬ್ಲಡ್ ಡೊನೇಷನ್ ಅಂದರೆ ರಕ್ತದಾನ, ರಕ್ತದಾನ ಮಹಾದಾನ ಅಂತ ಹೇಳ್ತೀವಿ ನಾವು ಇಲ್ಲಿ. ಅದ್ರ ಜೊತೆ ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಅಂಗಾಂಗ ದಾನಗಳ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ. ಸೊ ಇಲ್ಲಿ ಕಣ್ಣದಾನ ಇರ್ಬೋದು, ಹಾರ್ಟ್ ಡೊನೇಷನ್ ಇರ್ಬೋದು, ಲಿವರ್, ಕಿಡ್ನಿ, ಯಾವ ಪಾರ್ಟನ್ನು ಡೊನೇಟ್ ಮಾಡುವಂಗಿಲ್ಲ, ಎಲ್ಲ ಮಾಡ್ಬೋದು ನಾವು. ಈ ಒಂದು ಶರೀರ ನಾವು ಡೆತ್ ಆದಮೇಲೆ ಇದನ್ನು ಉಗಿತೀವಿ ಅಥವಾ ಸುಡ್ತೀವಿ. ಸೊ ಸತ್ತ ಮೇಲೆ ಇದ್ರದ್ದು ಏನೂ ಉಪಯೋಗನೂ ಇಲ್ಲ. ನಾವು ಜೀವಂತಿರುವಾಗ ಇನ್ನೊಬ್ರಿಗೆ ಯಾರು ಏನಾದರೂ ಒಂದು ಅನುಕೂಲ ಮಾಡ್ತೀವಪ್ಪ ಅಂತಂದರೆ ಅದೇ ಬ್ಲಡ್ ಡೊನೇಷನ್. ಸೊ ಈ ಬಹಳಷ್ಟು ಜನ ತಾಯಂದಿರು ಡಿಲೆವರಿ ಟೈಮಲ್ಲಿ ಅಥವಾ ಸಿಸೇರಿಯನ್ ಟೈಮ್ ಮಾಡಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಬ್ಲಡ್ ಡೊನೇಷನ್ ಬ ಬ್ಲಡ್ದ ಅವಶ್ಯಕತೆ ಭಾಳ ಇರ್ತದೆ. ಸೊ ಒಂದೇ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ನಾವು ಎನಿಮಿಯಾನ ತಡೆಗಟ್ಟಬೇಕು. ಎರಡನೇ ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಅಂತಂತಂದರೆ ಈಗ ಏನೂ ಮಾಡಲಿಕ್ಕಾಗಲಿಲ್ಲ ಅಂಥ ಸಂದರ್ಭದಲ್ಲಿ ಬ್ಲಡ್ಡನ್ನೇ ಹಾಕಬೇಕಾಗತ್ತೆ. ಸೊ ಭಾಳಷ್ಟು ಬ್ಲಡ್ದ ರಿಕ್ವೈರ್ಮೆಂಟ್ ಇದೆ. ಎಲ್ಲ ಸಮಾಜದವರು ಎಲ್ಲರೂ ಈ ಒಂದು ಬ್ಲಡ್ ಡೊನೇಷನನ್ನು ಮಾಡಿದ್ರೆ ಡೆಫಿನೆಟ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ರಕ್ತ ಭಂಡಾರ ಏನಿದೆ ಅದು ತುಂಬ್ತದ ಅಂತೇಳಿ ಹೇಳಲಿಕ್ಕೆ ನನ್ನ ಆಸೆ ಇದೆ ಇಲ್ಲಿ.
ಖಂಡಿತ ಸರ್. ಸರ್, ಕೊನೆಯದಾಗಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಕೇಳುಗರಿಗೆ ಯಾವ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ನಾನು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನು ಹೇಳಬೇಕಂತಂತಂದರೆ ನಮ್ಮ ಒಂದು ಭಾಗದಲ್ಲಿ ಇನ್ನೂ ಚೈಲ್ಡ್ ಮ್ಯಾರೇಜ್ ಆಗ್ತಾಯಿದೆ ಮೇಡಮ್. ಸೊ ದಯವಿಟ್ಟು ಯಾರನ್ನೂ ಸಹ ಈ ಚೈಲ್ಡ್ ಮ್ಯಾರೇಜ್ಗೆ ಎನ್ಕರೇಜ್ ಮಾಡಬಾರ್ದು. ಇದರಿಂದ ಬಹಳಷ್ಟು ತಾಯಂದಿರು ಸಾವಾಗ್ತಾ ಇದ್ದಾರೆ. ಅದೇ ರೀತಿ ಪ್ರೀ ಮೆಚ್ಯೂರ್ ಡೆಲಿವರಿನೂ ಆಗ್ತಾಯಿದ್ದಾವೆ, ಅಬಾರ್ಷನ್ಸ್ ಆಗ್ತಾಯಿದ್ದಾವೆ. ಸೊ ನನ್ನ ಕಳಕಳಿಯ ವಿನಂತಿ ತಮ್ಮಲ್ಲಿ ಏನಪ್ಪ ಅಂತಂತಂದರೆ ಈ ಅಪ್ರಾಪ್ತ ವಯಸ್ಸರ ವಯಸ್ಕ ಏನಿದಾರೋ ಹೆಣ್ಮಕ್ಳು ಅವ್ರ ಮದುವೆಯನ್ನು ಮಾಡಬೇಡಿ ಅನ್ನೋದೊಂದು ಈ ಮುಖಾಂತರ ಅವ್ರಿಗೆ ನಾನು ಬೇಡ್ಕೊಳ್ಳೋದು ಸರ್.
ಖಂಡಿತ ಸರ್. ಸರ್, ಕಾರ್ಯಕ್ರಮಕ್ಕೆ ಬಂದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಈ ಒಂದು ಅಭಿಯಾನದ ಮಹತ್ವದ ಕುರಿತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದ ಮೇಡಮ್.
ಸ್ನೇಹಿತರೆ, ಮಹಿಳೆಯರ ಆರೋಗ್ಯ ಕೇವಲ ಅವರ ಆರೋಗ್ಯ ಅಲ್ಲ, ಅದು ಕುಟುಂಬದ, ಸಮಾಜದ ಮತ್ತು ರಾಷ್ಟ್ರದ ಆರೋಗ್ಯ. ಸ್ವಸ್ಥ ನಾರಿ ಎಂದರೆ ನಿಜವಾದ ಸಶಕ್ತ ಭಾರತ. ಎಲ್ಲರೂ ಈ ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ವೈದ್ಯರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಇನ್ಚಾರ್ಜ್ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಮೇಶ್ ಬಿ ದಂಡಗಿಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.